ಮಟ್ಕಾ ಗಾಂಜಾ ವಿಚಾರಕ್ಕೆ ಪಾಲಿಟಿಕ್ಸ್ ಕೈ ನಾಯಕರ ವಿರುದ್ಧ ಕೆರಳಿದ ಮಾಜಿ ಸಚಿವ ಶ್ರೀರಾಮ ನಮ್ಮ ಕಾಲದಲ್ಲಿ ಗಾಂಜಾ ಮಟ್ಕಾ ಓಸಿಗೆ ಬ್ರೇಕ್ ಹಾಕಿದ್ವಿ ಈಗ ಬಳ್ಳಾರಿ ಜಿಲ್ಲೆಯು ಮಟ್ಕಾ ಗಾಂಜಾ ಹಬ್ಬ ಆಗಿದೆ ಕೈ ನಾಯಕರ ಬೆಂಬಲಿಗರಿಂದ ನಡೀತಾ ಇದೆ ಅಂತ ನೇರವಾಗಿ ಆರೋಪಿಸಿದ್ದಾರೆ ಕಾಂಗ್ರೆಸ್ನ ನಾಯಕರ ಬೆಂಬಲಿಗರ ವಿರುದ್ಧ ಗಾಂಜಾ ಓಸಿ ಈ ಸ್ವೀಟ್ ನಡೀತಾ ಇದೆ ಅಂತ ರಾಮುಲು ಹೇಳ್ತಾ ಇರೋದು ಇನ್ನು ಶ್ರೀರಾಮುಲು ಅವರ ಈ ಮಾತಿಗೆ ಶಾಸಕ ಬಿ ನಾಗೇಂದ್ರ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ವಿರೋಧ ಪಕ್ಷದ ನಾಯಕರು ಹೇಳೋದು ಸರಿ ಇದೆ ನಡೀತಾ ಇರೋದು ಹೌದು ಆದರೆ ಹತ್ತೂಟಿಗೆ ತರ್ತೀವಿ ಇದನ್ನೇ ರಾಜಕೀಯ ಮಾಡೋದು ಸರಿ ಅಲ್ಲ ಅಂತ ಶಾಸಕ ಹೇಳ್ತಾ ಇದ್ದಾರೆ ಕಲ್ಯಾಣ ಕರ್ನಾಟಕ ಬಗ್ಗೆ ಮಾತಾಡಬೇಕಾದ್ರೆ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಬಳ್ಳಾರಿಯಿಂದ ಪ್ರಾರಂಭ ಮಾಡಿದ್ರೆ ಇವತ್ತು ಬಳ್ಳಾರಿಯಲ್ಲಿ ಎಲ್ಲೆಲ್ಲಿ ಕಾಲೇಜುಗಳು ಇದ್ದಾವೆ ಎಲ್ಲೆಲ್ಲಿ ಕಾಲೇಜುಗಳು ಇದಾವೆ ನೋಡ್ಕೊಂಬರ್ರಿ ಎಲ್ಲೆಲ್ಲಿ ಅಂಗಡಿಗಳಲ್ಲಿ ಡ್ರಗ್ಸ್ ಮಾಡ್ತಾ ಇದಾರೆ ಅಂತೇಳಿ ನೋಡ್ಕೊಂಬರ್ರಿ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಸಾಕಷ್ಟು ಕಡೆ ಇವತ್ತು ಎಲ್ಲಾ ಕಡೆ ಕೂಡ ಇನ್ಕ್ಲೂಡಿಂಗ್ ಬಳ್ಳಾರಿ ನಗರ ಬಳ್ಳಾರಿ ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ಗಾಂಜಾ ಡ್ರಗ್ಸು ಇವತ್ತು ವಿರಾವಶ್ಯಕವಾಗಿ ಎಲ್ಲಿ ಬೇಕಾದ್ರೂ ಓಪನ್ ಆಗಿ ಮಾಡ್ತಾ ಇದ್ದಾರೆ ಮಟಕ ಜೂಜಾಟ ಅಕ್ರಮ ಗಣಿಗಾರಿಕೆ ಇವತ್ತು ನಿನ್ನೆ ಮೊನ್ನೆ ನಾನು ಒಂದು ಪತ್ರಿಕೆಯಲ್ಲಿ ನೋಡಿದ ಯಾರೋ ಕಾಂಗ್ರೆಸ್ಸಿನ ಮುಖಂಡರು ಸಂಡೂರದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ಮಾಡಿದ್ದಾರೆ ಅಂತೇಳಿ ಇವತ್ತು ಇಸ್ಪೇಟೆಯಲ್ಲೇ ಜೂತಾಟಗಳು ಜೊತೆಲಿ ನಮಗೆ ಈ ಗಾಂಜಾ ಕೊಕೀನ್ಗಳು ಸಿಕ್ಕಾಪಟ್ಟಿ ಇವತ್ತೆಲ್ಲ ಕೂಡ ನಡೀತಾ ಇದ್ದಾವೆ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಹಂಗೆ ನಡೀತಿದೆ ಕೊಪ್ಪಳ ಜಿಲ್ಲೆಯಲ್ಲಿ ಹಂಗೆ ನಡೀತಿದೆ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಿದೆ ಬೀದರ್ದಲ್ಲಿ ಕೂಡ ನಡೀತಿದೆ ಯಾದಗಿರಿ ಜಿಲ್ಲೆಯಲ್ಲಿ ಕೂಡ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಡೆವಲಪ್ಮೆಂಟ್ ಅಂತೂ ಏನಿಲ್ಲ ಕಲ್ಯಾಣ ಕರ್ನಾಟಕ ಅಮೌಂಟ್ ಯಾವುದಕ್ಕೋಸ್ಕರವಾಗಿ ಬಳಕೆ ಆಗ್ತಾ ಇಲ್ಲ ಅವ್ರು ಮಾಡಕ್ ಕೂಡ ಆಗ್ತಾ ಇಲ್ಲ ಅವ್ರಿಗೆ ಮಾಡೋ ಮನಸ್ಸು ಕೂಡ ಇಲ್ಲ ಹಂಗಾಗಿ ನಮ್ಮ ಕಲ್ಯಾಣ ಕರ್ನಾಟಕವನ್ನು ಇವತ್ತು ಜೀರೋ ಮಾಡಿ ಕುಂತಾರ ಹಂಗಾಗಿ ಎಲ್ಲ ಕೂಡ ಡ್ರಗ್ಸ್ ಮಾಡ್ತಾ ಮಾಡ್ತಾ ಅಲ್ಲಿ ಕಾಂಗ್ರೆಸ್ಸಿನ ಒಬ್ಬ ಸಣ್ಣ ಕರ್ಗಿಯವ್ರ ಶಿಷ್ಯ ಆ ಸಣ್ಣ ಕರ್ಗಿಯವ್ರ ಶಿಷ್ಯ ಅವರು ಎಲ್ಲ ಒಂದು ಕಡೆ ಈ ಅಕ್ರಮ ಡ್ರಗ್ಸ್ ಅಲ್ಲಿ ಮಹಾರಾಷ್ಟ್ರದಲ್ಲಿ ಸಿಗಾಕೊಂಡಿದ್ದಾನೆ ಆ ಮಹಾರಾಷ್ಟ್ರದಲ್ಲಿ ಸಿಗಾಕೊಂಡು ಮತ್ತೆ ಪುನಃ ಅವ್ರೆಲ್ಲಾರು ಕೂಡ ಸೇರ್ಕೊಂಡು ಆ ಪಕ್ಷದಿಂದ ಉಚ್ಚಾಟನೆ ಮಾಡಂತ ಕೆಲಸ ಮಾಡಿದ್ರ ಇದು ನೋಡಿದಂತ ಟೈಮಲ್ಲಿ ಕಲಬುರಗಿ ಕಾಂಗ್ರೆಸ್ನ ಪಕ್ಷದ ಅಧ್ಯಕ್ಷರು ಏನು ಡ್ರಗ್ಸ್ ಮಾರಾಟದಲ್ಲಿ ಮಹಾರಾಷ್ಟ್ರದಲ್ಲಿ ಏನು ಸಿಕ್ಕಿದನೋ ಕೂಡ ಕಾರಣ ಕಾಂಗ್ರೆಸ್ ಪಾರ್ಟಿಯ ನಾಯಕರಿಗೆ ಇರೋ ಕಾರಣ ಇವತ್ತು ನಮ್ಮ ಕಡೆ ಗಾಂಜಾ ಆಗ್ತಾ ಇದಾವ ಗಾಂಜಾ ಎಲ್ಲಾ ಕಡೆ ಕಾಲೇಜುಗಳಲ್ಲಿ ಮಾರಾಟ ಆಗ್ತಾ ಇದಾವ ಡ್ರಗ್ಸ್ ಮಾರಾಟ ಆಗ್ತಾ ಇದಾವ ಜೊತೆಲಿ ಅಲ್ಲಿ ಆಡ್ತಾ ಇದ್ರ ಇವತ್ತು ಮಟಕ ಆಡ್ತಾ ಇದಾವ ವಿರಾವೇಶದ ಯಾರು ಪೊಲೀಸರು ಅಂತ ಲ್ಯಾಂಡ್ ಆರ್ಡರ್ ಇಲ್ಲ ಇಲ್ಲೇ ಇಲ್ಲ ಕಂಪ್ಲೀಟ್ ಆಗಿ ಕೊಲಾಬ್ಸ್ ಆಗಿಬಿಟ್ಟಿದೆ ಹಂಗ ಇವೆಲ್ಲ ಕೂಡ ಕಾಂಗ್ರೆಸ್ನ ಕುಮ್ಮಕ್ಕನಿಂದ ನಡೀತಾ ಇದೆ ಖಂಡಿತವಾಗಿ ಕೂಡ ಇದನ್ನ ಮಟ್ಟ ಹಾಕ್ಬೇಕು ಅವ್ರು ಹೇಳೋದ್ರಲ್ಲಿ ಏನು ಏನು ತಪ್ಪ ಅಂತ ರೀತಿಯ ಪ್ರತಿ ಸಂದರ್ಭದಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರಲ್ಲ ಪ್ರತಿ ಸಂದರ್ಭ ಈ ಕಳತನಗಳು ಈ ಓಸಿ ಗಾಂಜಾ ಇವನ್ನೆಲ್ಲ ಕೂಡ ನಡ್ಕೊಂಡು ಬಂದಿದೆ ಅದನ್ನ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಮೂಲ ಮಟ್ಟದಲ್ಲಿ ಹಾಕ್ಬೇಕಂತೇಳಿ ಇವತ್ತು ನಾವು ಮನೆ ಮನೆಗೂ ಪೊಲೀಸ್ ಅಂತೇಳಿ ಇವತ್ತು ಅಭಿಯಾನ ಮಾಡ್ತಾ ಇದ್ದ ಅದು ವಿಶೇಷವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಇವತ್ತು ನಾವು ಅದನ್ನ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಗ್ರಾಮಂತ್ರಿಗಳ ಮನೆ ಗ್ರಾಮಂತ್ರಿಗಳು ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಸೇರಿ ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ಇವತ್ತು ಒಂದು ಅಭಿಯಾನವನ್ನ ಮಾಡ್ಕೊಂಡು ಬರ್ತಿದೀವಿ ಅದಾದ್ಮೇಲೆ ಇಂತ ಗಾಂಜ ಓಸಿ ಇದ ರೀತಿ ಅಲ್ಲ ನಮ್ಮ ಆಡಳಿತ ಯಂತ್ರ ಅಂತ ಬಹಳ ಸ್ಟ್ರಾಂಗ್ ಆಗಿದೆ ಎಲ್ಲಿ ಸಿಕ್ರಲ್ಲಿ ಈ ಸಿಕ್ರಲ್ಲಿ ಪ್ರತಿಯೊಂದು ಕಡೆ ಕೂಡ ನಾವು ಅದರ ಸಹ ರೈಡ್ ಮಾಡ್ತಾ ಇದೀವಿ ಅದನ್ನ ನಿಲ್ಕೊಂಡು ಬರ್ತಾ ಇದೀವಿ ನಾನು ಯೂತ್ ಸರ್ವಿಸ್ ಸ್ಪೋರ್ಟ್ಸ್ ಮಿನಿಸ್ಟ್ರಿ ಇದ್ದಾಗ ಕೂಡ ಪ್ರತಿಯೊಂದು ಬಾಕ್ಸ್ ಗಳಲ್ಲಿ ಅಂದ್ರೆ ಡಬ್ಬಿ ಅಂಗಡಿಗಳಿಂದ ಕಾಲೇಜ್ ಪಕ್ಕದಲ್ಲಿ ಸ್ಕೂಲ್ ಪಕ್ಕದಲ್ಲಿ ಡಬ್ಬಿ ಅಂಗಡಿಗಳಲ್ಲಿ ಕೂಡ ಸಿಗ್ತಾ ಇದ್ರೆ ರಾಜ್ಯದಲ್ಲಿ ಪ್ರತಿಯೊಂದು ಕೂಡ ರೈಟ್ ಮಾಡ್ತೀವಿ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡ್ತೀವಿ ಅದನ್ನ ಮಾಟಾಕ್ತಿವಿ ಅವರಿಗೆ ಅದು ಬಿಟ್ಟು ಕಾಂಗ್ರೆಸ್ ಬಿಟ್ಟು ಬೇರೆ ಇಲ್ಲ ರೀ ಅವ್ರು ಎಷ್ಟು ಜೂಸ್ ಕೋರ್ ಇದ್ದಾರೆ ಅವ್ರಿಗೆಲ್ಲ ಅವ್ರು ಅವರೇ ನೋಡ್ಕೋಬೇಕಲ್ಲ ಕೂಡ ನಾವು ಮಟ್ಟ ಹಾಕ್ತಾ ಇದೀವಿ ಅವ್ರು ಬೆಳೆಸಿದಂತ ಬೆಳೆ ಅಂತ ನಾವು ತಳಿಗಳನ್ನ ಕಟ್ ಮಾಡ್ಕೊಂಡು ಬರ್ತಾ ಇದೀವಿ ಹಂತ ಹಂತವಾಗಿ ಏಕಾಏಕಿ ರಾತ್ರಿ ರಾತ್ರಿ ನಾವು ಮಾಡೋಕ್ಕಲ್ಲ ಖಂಡಿತವಾಗಿ ಕೂಡ ಆಗಿರ್ಬೋದು ಮಟ್ಟ ಆಗಿರ್ಬೋದು ಜಿರ್ಬೋದು ಎಲ್ಲ ಕೂಡ ಬಂದ ಖಂಡಿತವಾಗಿ ಕೂಡ ಇದನ್ನ ಮಟ್ಟ ಹಾಕ್ಬೇಕು ಅವ್ರು ಹೇಳೋದ್ರಲ್ಲಿ